ಭಗವಂತ ಎಲ್ಲಿದ್ದಾನೆಂದರೆ ಎಲ್ಲಿ ಕೊಡುಗೆಗಳು ಇರುತ್ತವೆಯೋ ಅಲ್ಲಿ ಭಗವಂತ ನೆಲೆಸಿರುತ್ತಾನೆ. ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು.
ಮರುಳು ಸಿದ್ಧ ಆತ ಉಜ್ಜಿನಿ ಜಗದ್ರು ಅಂತಾರ, ಮರುಳು ಸಿದ್ಧನ ಅಂತಾರ. ಅವರು ಶಿಷ್ಯರು ಇವರೆಲ್ಲ ಮರುಳು ಸಿದ್ಧರ ಶಿಷ್ಯರು. ಹಂಗಾಗಿ ಅಷ್ಟು ಅಭಿಮಾನ ಪಟ್ಟು ನಮಗೆ ನೋಡಿ ಎಷ್ಟು ಖುಷಿ ಅನಿಸ್ತಂದ್ರ ಅಂಬೇಡ್ಕರ್ನ ಕೂಡ ಸ್ಮರಣೆ ಮಾಡುವಂತ ಕಾಲಘಟ್ಟ ಇವತ್ತು. ಎಲ್ಲರೂ ಅದನ್ನ ಸ್ಮರಣೆ ಮಾಡ್ಬೇಕು. ಬುದ್ಧನನ್ನ ಸ್ಮರಣೆ ಮಾಡ್ಬೇಕು, ಬಸವಣ್ಣನ ಸ್ಮರಣೆ ಮಾಡ್ಬೇಕು, ಡೋಹಾರ ಕಕ್ಕಯ್ಯನನ್ನ ಸ್ಮರಣೆ ಮಾಡ್ಬೇಕು, ಮಾದಾರ ಚೆನ್ನಯ್ಯನನ್ನ ನಾವು ಸ್ಮರಣೆ ಮಾಡ್ಬೇಕು, ಸೂಳೆ ಸಂಕವನ್ನ ಸ್ಮರಣೆ ಮಾಡ್ಬೇಕು. ಯಾಕಂದ್ರ ಎಲ್ಲ ಶರಣರು ತಮಗಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ ಬಾಳಿದವರು ಶರಣರು. ಅದಕ್ಕೆ ಗದಿಗೆಪ್ಪನ ಸ್ವಾಮಿ ಅಂತ ಕರೆಯಲ್ಲ, ಯಾವ ಪುಣ್ಯ ಅಂತ ಕರಿತೀವಿ ಅಂದ್ರೆ ಶರಣ ಅಂತ ಕರಿತೀವಿ ನಾವು ಇದನ್ನ. ಇದನ್ನ ಯಾಕೆ ಸ್ವಾಮಿ ಅನ್ನಲ್ಲ ಅಂದ್ರ ಈತ ಸಮಾಜಕ್ಕಾಗಿ ಬಾಳಿದಾತ, ಈತ ತನಗಾಗಿ ಬಾಳಿಲ್ಲ, ಸಮಾಜಕ್ಕಾಗಿ ಬದುಕನ್ನು ಕಟ್ಟಿಕೊಂಡಾತ. ಅದಕ್ಕ ಗದಿಗೆಪ್ಪ ಶರಣ ಅಂತ ಕರಿತೀವಿ ನೋಡಿ. ಹೋದ್ ಸಲ ತನ್ನ ಮಗನ ಮದುವೆ, ಮಗಳ ಮದುವೆ ಸಾಮೂಹಿಕ ಲಗ್ನ ಮಾಡಿದ. ಮಗನ ಮದುವೆ ಈಗ ನೋಡ್ರಿ, ಮದುವೆ ಮಗನ ಮದುವೆ. ನಾವು ಸಾವುಕಾರ ಮಂದಿ ಹೆಂಗದೀವಿ ಅಂದ್ರೆ ಕೋಟಿ ರೂಪಾಯಿ ಖರ್ಚು ಮಾಡಿ ತಮ್ಮ ಮಕ್ಕಳ ಮದುವೆ ಮಾಡ್ಕೊಂಡು ಜೈ ಅನ್ಸಿರ್ತೀವಿ ನಾವು. ಆದ್ರ ಒಬ್ಬ ಸಾಮಾನ್ಯ ಶರಣ ಜಂಗಮ ಮೂರ್ತಿ ತನ್ನ ಮಗನ ಮದುವೆ ಕೂಡ ಸಾಮೂಹಿಕದಾಗ ಮಾಡಿ ಎಲ್ಲರ ಜೊತೆಗೆ ಅಕ್ಕಿ ಗಳಾಕ್ಸೋದ್ ಕೆಲಸ ಯಾರು ಮಾಡ್ಯಾರ ಅಂದ್ರೆ ಅದು ಗದಿಗೆಪ್ಪ ಶರಣರು ಮಾಡ್ಯಾರ ಅನ್ನೋದಕ್ಕ ಅದಕ್ಕ ಬಹಳ ದೊಡ್ಡ ಕೆಲಸ ಆ ದೇವ.
ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಇಟಗಿ ಸುಕ್ಷೇತ್ರದಲ್ಲಿ ಶ್ರೀ ಮರಳುಸಿದ್ದೇಶ್ವರ ಪುಣ್ಯಾಶ್ರಮ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಗದಿಗೆಪ್ಪಜ್ಜನವರ ನೇತೃತ್ವದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಹದಿನೇಳು ಜೋಡಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಸಮಾರಂಭ ನೆರವೇರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮತ್ತು ಇನ್ನು ಅನೇಕ ಹರಗುರು ಚರಮೂರ್ತಿಗಳು, ಗಣ್ಯರು, ಮುಖಂಡರು ಜ್ಯೋತಿಯನ್ನು ಬೆಳಗಿಸಿ ಪುಷ್ಪ ಸಮರ್ಪಿಸುವುದರ ಮೂಲಕ ಸಾಮೂಹಿಕ ವಿವಾಹಕ್ಕೆ ಚಾಲನೆ ನೀಡಿದರು. ಭಗವಂತನು ಎಲ್ಲಿದ್ದಾನೆ ಎಂದರೆ ಎಲ್ಲಿ ಕೊಡುಗೈ ದಾನಿಗಳು ಇರುತ್ತಾರೋ ಅಲ್ಲಿ ಭಗವಂತ ನೆಲೆಸಿರುತ್ತಾನೆ. ಅಂತಹುದರಲ್ಲಿ ನಮ್ಮ ಇಟಗಿ ಸುಕ್ಷೇತ್ರವು ಎಲ್ಲ ಇಂತಹ ಕಾರ್ಯಕ್ರಮಗಳಿಗೆ ಕೊಡುಗೈ ಗ್ರಾಮವಾಗಿದ್ದು, ಅನಗತ್ಯ ಆರ್ಥಿಕ ಅಪಮೌಲ್ಯ ತಡೆದು ಸಾಮಾಜಿಕ ಜೀವನಕ್ಕೆ ಸಹಕಾರ ನೀಡುವ ಸಾಮೂಹಿಕ ವಿವಾಹ ಆಯೋಜನೆ ಇತರರಿಗೆ ಮಾದರಿ. ವೈದಿಕ ಸಂಪ್ರದಾಯಕ್ಕಿಂತ ವೈಚಾರಿಕ ಚಿಂತನೆ ಮೌಲ್ಯಯುತವಾದದ್ದು. ಜಾತಿಗಿಂತ ನೀತಿ, ಮನುಷ್ಯತ್ವ ದೊಡ್ಡದು. ಮೌಢ್ಯಗಳಿಗೆ ಕಟ್ಟುಬೀಳದೆ ಆದರ್ಶ ಜೀವನ ನಡೆಸಬೇಕು. ಪಂಚಪೀಠದ ರೇಣುಕಾಚಾರ್ಯರು ಹೇಳುವಂತೆ ಯಾವತ್ತಿಗೂ ಇನ್ನೊಬ್ಬರಿಗೆ ಜೈ ಎನ್ನದೆ ಇಡೀ ಮಾನವ ಕುಲಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಹೇಳಿದ್ದಾರೆ. ಆದ್ದರಿಂದ ಒಳ್ಳೆಯ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ನಡೆಯಬೇಕು ಎಂದರು. ನಂತರ ಮಾತನಾಡಿದ ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ಅಶ್ರಫಿ ಸಜ್ಜಾದ ನಿಸೀನಾ ಟಿಕ್ಕೇದ ಭಾವನವರು ಮಾತನಾಡುತ್ತಾ, ಇದುವರೆಗೆ ವಧುವರರಾಗಿದ್ದ ನೀವು ಈಗ ದಂಪತಿಗಳಾಗಿ ಸಾಂಸಾರಿಕ ಜೀವನಕ್ಕೆ ಕಾಲಿರಿಸುತ್ತಿದ್ದೀರಾ. ನಿಮ್ಮ ನಡುವೆ ಪರಸ್ಪರ ಪ್ರೀತಿ ಹೆಚ್ಚಾಗಲಿ ಎಂದು ಹಾರೈಸಿದರು. ಮಕ್ಕಳ ಮದುವೆ ಮಾಡುವ ಮೊದಲು ಹುಡುಗ ಹುಡುಗಿಯನ್ನು ಹುಡುಕುವಾಗ ಹೆತ್ತವರು ಮನೆ ಕಡೆ ಹಣ, ಆಸ್ತಿ, ಅಂತಸ್ತು ಹೇಗಿದೆ ಎಂದು ನೋಡುವುದು ಸಹಜ. ಆದರೆ ಈ ಎಲ್ಲ ಸಂಪತ್ತುಗಳಿಂದ ಸಂಸಾರದಲ್ಲಿ ಸುಖ ಮೂಡುವುದಿಲ್ಲ. ದಂಪತಿ ಸುಖವಾಗಿ ಅನ್ಯೋನ್ಯವಾಗಿ ಬಾಳಬೇಕೆಂದರೆ ಅವರಿಬ್ಬರ ನಡುವೆ ಪರಸ್ಪರ ಪ್ರೀತಿ ಎಂಬ ಸಂಪತ್ತು ಇರಬೇಕು. ಆಗ ಮಾತ್ರ ಸಂಸಾರ ಸ್ವರ್ಗವಾಗುತ್ತದೆ. ಮತ್ತು ನಡೆಯಲು ಬಂದ ಸೊಸೆಯು ಅತ್ತೆಯನ್ನು ತಾಯಿಯ ಸ್ವರೂಪದಲ್ಲಿ ಕಾಣಬೇಕು. ಸೊಸೆಯನ್ನು ಮಗಳ ಸ್ವರೂಪದಲ್ಲಿ ಕಂಡಾಗ ಮನೆ ಸುಖಿ ಸಂಸಾರವಾಗಲು ಸಾಧ್ಯವಾಗುತ್ತದೆ ಎಂದರು. ಸಾಮೂಹಿಕ ವಿವಾಹ ಎಂದರೆ ಅದು ಕೇವಲ ಬಡಜನರ ಮದುವೆ ಕಾರ್ಯಕ್ರಮ ಎಂದು ಭಾವಿಸುವುದು ತಪ್ಪು. ಪವಿತ್ರವಾದ ಧಾರ್ಮಿಕ ಕ್ಷೇತ್ರ, ಸಹಸ್ರಾರು ಭಕ್ತರ ಮತ್ತು ಮಠಾಧೀಶರ ಆಶೀರ್ವಾದದೊಂದಿಗೆ ಸಾಮೂಹಿಕ ವಿವಾಹ ಬಂಧನಕ್ಕೊಳಗಾಗುವ ಭಾಗ್ಯ ಜೀವನದ ಸಾರ್ಥಕತೆಯ ಕ್ಷಣವಾಗಿದೆ ಎಂದು ಮಿಥುನ್ ಜ ಪಾಟೀಲ್, ಪುರಸಭೆ ಉಪಾಧ್ಯಕ್ಷರು ರೋಣ, ನೂತನ ನವ ಜೋಡಿಗಳಿಗೆ ಶುಭ ಹಾರೈಸಿದರು. ಹರಗುರು ಚರಮೂರ್ತಿಗಳು ಹಾಗೂ ಗಣ್ಯರು, ಮುಖಂಡರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮರುಳಸಿದ್ದೇಶ್ವರ ಮಹಾಸ್ವಾಮಿಗಳು ಸವಡಿ, ಶಿವಮುನಿ ಸ್ವಾಮೀಜಿ ಹಿರಿಯೂರು, ಶಿವಮುನಿ ಸ್ವಾಮೀಜಿ ಮರುಳಸಿದ್ದ ಪ್ರಭುದೇವರ ಮಹಾಮನಿ ಮಠ ಲಕ್ಕುಂಡಿ ಹಾಗೂ ಇನ್ನು ಅನೇಕ ಗಣ್ಯರು, ಮುಖಂಡರು, ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತ್ ಸದಸ್ಯರು, ಅನೇಕ ಮಂಡಳಿಯ ಪದಾಧಿಕಾರಿಗಳು, ಗ್ರಾಮದ ಗುರು ಹಿರಿಯರು, ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಶಿವಶರಣ ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭ ಮಾಡ್ತಾರಂದ್ರ ನಮಗೂ ಕೂಡ ಬಹಳ ಖುಷಿ ಆಯ್ತು. ಯಾಕಂದ್ರ ಇವತ್ತಿನ ದಿವಸ ನಮ್ಮ ಮುಂಡರಗಿ ಭಾಗದೊಳಗೆ ನನ್ನೊಂದು ಕಾರ್ಯಕ್ರಮ ಐತಿ ದರ್ಗಾದ. ಆ ಕಾರ್ಯಕ್ರಮ ಬಿಟ್ಟು ನಮ್ಮ ಶಿವಶರಣ ಗದಗಪ್ಪದ ಕಾರ್ಯಕ್ರಮಕ್ಕೆ ಯಾಕೆ ಬಂದಿರಪ್ಪ ಅಂದ್ರ ನಮ್ಮ ಅವರ ಅವಿನಾಭಾವ ಸಂಬಂಧ ಹಂಗೈತಿ. माँ माँ है, माँ से बढ़कर कोई नहीं है. माँ माँ है, माँ से बढ़कर कोई नहीं है. तेरी जन्नत भी तेरी माँ है, तेरी जहन्नम भी तेरी माँ है. माँ के कदमों के नीचे चला जा, तुझे जन्नत मिलेगी. माँ को आंखें दिखाने से तुझे जन्नत मिलेगी. एक माँ का फर्मा बरदार नहीं हो सकता. अगर एक लाख रुपए बैंक में लोन हो तो तुझको चैन नहीं, मगर तेरे सर से तेरे पैर तक माँ का लोन है, कर्जा है, इसी अदा किए बगैर मरना नहीं. ಅಂದ್ರ ನಿನ್ನ ತಾಯಿ. ಯಾಕಂದ್ರೆ ಇವತ್ತು ನಾವು ನವದಂಪತಿಗಳಿಗೆ ಆಶೀರ್ವಾದ ಮಾಡಿದ್ದೀವಿ. ಈ ಮುಂದಿನ ದಿನಮಾನದೊಳಗೆ ಹೆಂಗೈತಪ್ಪ ಅಂದ್ರೆ ಮದುವೆ ಅಂತಕ್ಕಂಥದ್ದು ಬರೀ ಮೂರು ಪದಗಳ ಅರ್ಥ ಅಲ್ಲ. ಅದು ಹೇಗಪ್ಪ ಅಂದ್ರೆ ಒಂದು ಗಂಡು ಗಂಡನಾಗಿ, ಒಬ್ಬ ಹೆಣ್ಮಗಳು ಹೆಂಡತಿಯಾಗಿ ಹಿರಿಯರ ಸಮ್ಮುಖದೊಳಗ ಹೊಸ ಒಂದು ಜೀವನಕ್ಕೆ ಪಾದಾರ್ಪಣೆ ಮಾಡೋದೇ ಮದುವೆ ಅಂತಕ್ಕಂಥದ್ದು.